ಅದೇನೋ ಭಾಳ ಸತ್ಯಮೇ ವಿಜೇತೆ ಏನೋ ಭಾಳ ದೊಡ್ಡ ಸಾಧನೆ ಮಾಡ್ದಂಗೆ ಏನೋ ಯುದ್ಧ ಗೆದ್ದು ಬಂದಂಗೆ ರಾಜಕೀಯ ಬರಬೇಕು ಸದನದಲ್ಲಿ ಸದನದ ಇತಿಹಾಸದಲ್ಲಿ ಆಗ್ಲಾರ್ದಂಥ ಘಟನೆಗೆ ಕಾರಣಭೂತರಾಗಿದ್ದಾರೆ ಅದನ್ನು ಸಮರ್ಥನೆ ಇವತ್ತು ಎಂಟಾಯರ್ ಬಿ ಜೆ ಪಿ ಅವ್ರು ಮಾತು ಅಂದರೆ ಇದು ಅವರ ಸಂಸ್ಕೃತಿಯನ್ನು ಎತ್ತಿ ತೋರಿಸ್ತದೆ ಇವರೇ ಅಲ್ಲಿ ಭಗವದ್ಗೀತಾ ಪಾಠ ಹೇಳೋರು ಇವ್ರು ರಾಮಾಯಣನ ಪಾಠ ಹೇಳೋರು ಇವ್ರು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗೋದು ಇವ್ರು ಮರ್ಯಾದಾ ಪುರುಷೋತ್ತಮ್ ರಾಮನದ ಮರ್ಯಾದೆನೂ ಇಟ್ಕೊಂಡಿಲ್ಲ ಅಲ್ಲ ಸರ್ ಅಲ್ಲಿ ಕಸ್ಟೋಡಿ ಎನ್ ಬಂದಿದ್ದಾನೆ ಸ್ಪೀಕರ್ ಸಾಹೇಬ್ರು ಅಂತ ಅವ್ರು ರೂಲಿಂಗ್ ಕೊಟ್ಟ ನಂತರ ಕೂಡ ಈ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಆರೋಪ ಮಾತಾಡಿ ವೆರಿ ಕ್ಲಿಯರ್ಲಿ ವಾಟ್ ಇಸ್ ಚೇರ್ಮನ್ ಸಾಹೇಬ್ರು ಏನ್ ಹೇಳಿದ್ರು ಚೇರ್ಮನ್ ಸಾಹೇಬ್ರು ಅವರು ಇಲ್ಲಿ ಕೊಟ್ಟಿದ್ದಾರೆ ಅವರು ಕೊಟ್ಟಿದ್ದಾರೆ ದೇವರು ಇವರು ಕೊಟ್ಟಿದ್ದಾರೆ ನಮ್ಮ ಇದು ಅಜ್ಜಯನ ಆದ ತಕ್ಷಣ ಇದಾಗಿರೋದ್ರಿಂದ ನಮ್ಮ ರೆಕಾರ್ಡಿಂಗ್ ಇರತ್ತೆ ಓಕೆ ತಾವು ಮಾಧ್ಯಮ ಸ್ನೇಹಿತರು ಎಲ್ಲರೂ ಒಂದು ರೆಕಾರ್ಡಿಂಗ್ ವೆರಿ ಕ್ಲಿಯರ್ ಇದೆ ಅಲ್ವಾ ಯಾರು ಹೇಗೆ ಪ್ರಾರಂಭ ಆಯ್ತಿದ್ದು ನಮ್ಮ ನಾಯಕರಿಗೆ ಬೈದರು ಇವ್ರು ಅದು ಸರಿನಾ ಕೇಳಿದ್ರು ಇವರು ಒಂದು ಮಾತು ಹೇಳಿದ್ರು ಅದಕ್ಕೆ ಇವರು ರಿಯಾಕ್ಷನ್ ಮಾಡಿದ್ರು ಮೇಲೆ ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿ ಇಲ್ವ ಅಪ್ಪ ಅಂತ ಕೇಳಿದ್ರು ಇವೆಲ್ಲ ರೆಕಾರ್ಡ್ ಆಗಿದೆ ಅಲ್ಲ ಇಟ್ಸ್ ರೆಕಾರ್ಡ್ ಆಗಿದೆ ಏರ್ ಆಗಿದೆ ಇದೆಲ್ಲ ಆದ್ಮೇಲೂ ಕೂಡ ಅವರು ಸಮರ್ಥನೆ ಮಾಡ್ಕೋತಾರೆ ಅಂದರೆ ಇಟ್ಸ್ ವೆರಿ ಕ್ಲಿಯರ್ಲಿ ಎವಿಡೆಂಟ್ ಅವರು ಗೊಬೆಲ್ಸ್ ಥಿಯರಿಸ್ಟ್ಸ್

ಒಂದು ಜವಾಬ್ದಾರಿ ಜವಾಬ್ದಾರಿ ಸ್ಥಾನಮಾನದಲ್ಲಿರುವಂಥ ಒಬ್ಬ ಶಾಸಕ ಇಂಥ ಮಾತುಗಳ ಆಡಿದ್ರೆ ಏನು ಮಾಡಬೇಕು ಕಾನೂನಲ್ಲಿ ಕೆಲವು ಏನು ಏನೋ ಮಾನದಂಡಗಳಿವೆ ಅದು ಕಾನೂನನ್ನು ಪಾಲಿಸಬಾರ್ದ ನಾವು ಸರ್ ವಾಟ್ ಎವರ್ ಇಟ್ ಇಸ್ ಸತೀಶ್ ಅವ್ರ ಏನು ಹೇಳಿದರೆ ನನಗೆ ಗೊತ್ತಿಲ್ಲ ಆದರೆ ಯಾರೇ ಹೇಳಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗುತ್ತೆ ಸರ್ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ ಇದು ಬೇಕು ಎನ್ಕ್ವೈಟ್ರಿ ಮಾಡ್ತಿದ್ರು ಪೊಲೀಸರು ನೋಡಿ ಇವರೇ ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಎಷ್ಟು ಕಾಂಗ್ರೆಸ್ ಮೇಲೆ ಎಷ್ಟು ಗಮನ ಕೊಡ್ತಾರೆ ರಾಜ್ಯದ ಪೊಲಿಟಿಕ್ಸ್ನಲ್ಲಿ ಎಷ್ಟು ಗಮನ ಕೊಡ್ತಾರೆ ಅದರ ಅರ್ಧಷ್ಟು ಗಮನ ಕೇಂದ್ರದ ಪೊಲಿಟಿಕ್ಸ್ನಲ್ಲಿ ಮತ್ತು ಕೇಂದ್ರದಲ್ಲಿ ಆಗ್ತಾ ಇರುವಂಥ ನಮ್ಗೆ ಅನ್ಯಾಯದ ಬಗ್ಗೆ ಗಮನ ಕೊಟ್ಟರೆ ಅಟ್ಲೀಸ್ಟ್ ನಮ್ದೇನಾದರೂ ಕರ್ನಾಟಕದ ಅಭಿವೃದ್ಧಿಯನ್ನು ಆಗುತ್ತೆ ಜೋಶಿ ಅವರು ಕೇಂದ್ರ ಸಚಿವರು ಒಂದು ಅನ್ನ ನೀವು ಅವರು ಅಭಿವೃದ್ಧಿ ಬಗ್ಗೆ ಮಾತಾಡೋದು ಕೇಳಿದ್ದೀರಾ ಬರೇ ಬೆಂಕಿ ಹಚ್ಚ ಕೆಲಸ ಅಷ್ಟು ಸೀನಿಯರ್ ಆಗಿಬಿಟ್ಟು ಕೂಡ ಈ ಹೆಂಕ್ರಿ ಎನ್ ಆಗುತ್ತೆ ಸಾಧ್ಯ ಯುಪಿ ಬಿಹಾರ್ ಏನಪ್ಪ ಬಿಜೆಪಿ ರೂಲ್ ಸ್ಟೇಟ್ ಏನ್ರಿ ಇದು ಇದು ಸಂವಿಧಾನ ಸಂವಿಧಾನದ ಮಹತ್ವ ಕೊಡುವಂತ ರಾಜ್ಯ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ಮುಂದಿಟ್ಕೊಂಡು ಅವ್ರ ತತ್ವ ಸಿದ್ಧಾಂತವನ್ನ ಅಳವಡಿಸಿಕೊಂಡು ಅವ್ರ ಹೆಸರಲ್ಲಿ ಬಂದಂತ ಸರ್ಕಾರ ಇದು ಇದು ಯುಪಿ ಮಧ್ಯಪ್ರದೇಶ ಮಹಾರಾಷ್ಟ್ರ ಗೌರ್ಮೆಂಟ್ ಅಲ್ಲ ಅದು ತಿಳ್ಕೊಳ್ಳಿ ಅಂತ ಹೇಳಿ ಜೋಶಿ ಅವರಿಗೆ